ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಒಂದು ಜಾತಕದ ವಿಮರ್ಶೆಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಇವರು ನನ್ನ ರೂಮಿಗೆ ಬಂದಿದ್ದರು. ಬಂದಂಥ ಒಂದು ಸಂದರ್ಭದಲ್ಲಿ ಈ ಮಗುವಿನ ಸಂಬಂಧಿಕರು ಅವರು ಈ ಮಗುವಿನ ಜನ್ಮ ದಿನಾಂಕ ಸಮಯವನ್ನು ತಿಳಿಸಿ, ತಾಯಿಗೆ ಒಳ್ಳೆಯದಾಗೋದಿಲ್ಲ, ಏನಾದರೂ ಗಂಡಾಂತರ ಇದೆಯಾ ಅಂತೇಳಿ ಬೇರೆಯವರು ತಿಳಿಸಿದ್ರಂತೆ. ಈ ಬಗ್ಗೆ ನನ್ನಲ್ಲಿ ಈ ಮಗುವಿನ ಜನ್ಮ ದಿನಾಂಕ ಸಮಯವನ್ನು ತಿಳಿಸಿ ಕೇಳಿದ್ದಾರೆ. ಆ ಜನ್ಮ ದಿನಾಂಕ 13/10/22, ಮಧ್ಯಾಹ್ನ 12:43, ಕೃತಿಕಾ ನಕ್ಷತ್ರ, ವೃಷಭ ರಾಶಿ, 7ನೇ ಪಾದ, ಗುರುವಾರ ಈ ಮಗು ಜನನ ಆಗಿರೋದು. ಕಟಕ ಲಗ್ನ, ರವಿ ಬುಧ ಶುಕ್ರ ಕನ್ಯಾ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಕೇತು ತುಲಾ ರಾಶಿಯಲ್ಲಿ, ಶನಿ ಭಗವಾನರು ಮಕರ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಗುರು ಮೀನ ರಾಶಿಯಲ್ಲಿ ಸ್ವಕ್ಷೇತ್ರದಲ್ಲಿ ಬಲಿಷ್ಠನಾಗಿದ್ದಾನೆ. ರಾಹು ಮೇಷರಾಶಿಯಲ್ಲಿ, ಕುಜ ಮತ್ತು ಚಂದ್ರ 11ನೇ ಭಾವದಲ್ಲಿ ವೃಷಭ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಲಗ್ನಾಧಿಪತಿಯಾದಂಥ ಚಂದ್ರ ಈ ಜಾತಕದಲ್ಲಿ ಬಲಿಷ್ಠನಾಗಿದ್ದಾನೆ. ಮಾತೃಕಾರಕ ಚಂದ್ರ, ಮಾತೃಸ್ಥಾನಾಧಿಪತಿ ಶುಕ್ರ ನೀಚನಾಗಿ ಮಾತೃಸ್ಥಾನದಲ್ಲಿ ಕೇತು ಇರೋದ್ರಿಂದ ಸ್ವಲ್ಪ ಮಟ್ಟಿನ ವೈಬ್ರೇಷನ್ ಇದ್ದರೂ ಸಹ ಮಾತೃಕಾರಕನಾದಂಥ ಚಂದ್ರನಿಗೆ ಕುಜನ ಸಂಬಂಧ ಇರೋದ್ರಿಂದ ತುಂಬ ಬದಲಾವಣೆಗಳು ಬರ್ತವೆ. ಅದೃಷ್ಟವನ್ನು ತಂದುಕೊಡ್ತಕ್ಕಂಥ ಜಾತಕ ಇದು. ಈ ಜಾತಕದಲ್ಲಿ ಇನ್ನೊಂದು ವಿಶೇಷ ಏನು ಅಂತಂದರೆ, ವೃಷಭ ರಾಶಿಯಲ್ಲಿ ಚಂದ್ರ ಉಚ್ಚ, ಹಾಗೆ 11ನೇ ಮನೆಯಲ್ಲಿ ಮಿತ್ರ ರಾಶಿಯಲ್ಲಿ ಕುಜ, ಸಪ್ತಮದಲ್ಲಿ ಶನಿ ಭಗವಾನರು ಮಕರ ರಾಶಿಯಲ್ಲಿ ಸ್ವಕ್ಷೇತ್ರದಲ್ಲಿದ್ದಾರೆ. ಧನಸ್ಸು ಮೀನ ರಾಶಿಯಲ್ಲಿ ಗುರು ಭಗವಾನರು ಭಾಗ್ಯಸ್ಥಾನದಲ್ಲಿ ಬಲಿಷ್ಠರಾಗಿ ಸ್ವಕ್ಷೇತ್ರದಲ್ಲಿ ಇದ್ದಾರೆ. ಇಲ್ಲಿ ಮೂರು ಗ್ರಹಗಳ ಪ್ರಭಾವ ಈ ಜಾತಕಕ್ಕೆ ಪ್ರಭಾವ ಬೀರೋದ್ರಿಂದ ಈ ಜಾತಕ ದಿನೇ ದಿನೇ ಉನ್ನತ ಮಟ್ಟಕ್ಕೆ ಹೋಗುತ್ತೆ, ಅಭಿವೃದ್ಧಿಯತ್ತ ಹೋಗುತ್ತೆ. ಇವರ ಜನ್ಮ ದಿನಾಂಕವನ್ನು ನೋಡಿದಾಗಲೂ ಸಹ 4 ರಾಹುವಿಗೆ ಸಂಬಂಧಪಟ್ಟ ಗ್ರಹ ಆಗಿದ್ದರೂ ಸಹ ಮೇಷರಾಶಿಗೆ ರಾಹು ಮಿತ್ರ ಗ್ರಹ ಆಗೋದ್ರಿಂದ ಮತ್ತು 11ನೇ ಮನೆಯಲ್ಲಿ ಕುಜ ಚಂದ್ರ ಇರ್ತಕ್ಕಂಥದ್ರಿಂದ ಈ ಮಗು ಮುಂದೆ ಎಲೆಕ್ಟ್ರಾನಿಕ್ ಡಿಪಾರ್ಟ್ಮೆಂಟ್ ಅಥವಾ ಪೊಲೀಸ್ ಡಿಪಾರ್ಟ್ಮೆಂಟ್ ಅಥವಾ ಇನ್ನೂ ಉನ್ನತ ಮಟ್ಟದ ಎಜುಕೇಷನನ್ನು ಮಾಡ್ತಕ್ಕಂಥ ಯೋಗ ಈ ಜಾತಕಕ್ಕೆ ಇದೆ. ಇನ್ನು ತಾಯಿಯ ಸ್ಥಾನದಲ್ಲಿ ಕೇತು ಇದ್ದು ದಶಮದಲ್ಲಿ ರಾಹು ಇರ್ತಕ್ಕಂಥ ಕಾರಣದಿಂದ ಈ ಮನೆಯವರು ಅಥವಾ ಈ ಫ್ಯಾಮಿಲಿಗೆ ಸಂಬಂಧಪಟ್ಟಂಥವರು ಸರ್ಪ ಸಂಸ್ಕಾರ, ಶಾಂತಿ ಹೋಮ, ಆಶ್ಲೇಷ ಬಲಿ, ನಾಗ ಪ್ರತಿಷ್ಠೆಯನ್ನು ಮಾಡಿಸ್ತಕ್ಕಂಥದ್ದು ಬಹಳ ಉತ್ತಮ. ಯಾರೇ ಆಗಲಿ ದೋಷಗಳು ಕಂಡು ಬಂದಾಗ ಆ ದೋಷಕ್ಕೆ ಸಂಬಂಧಪಟ್ಟ ಪರಿಹಾರಗಳನ್ನು ನಾವು ಯಾವ ರೀತಿ ಮಾಡ್ಕೊತೀವೋ ಫಲಾಫಲಗಳು ನಮ್ಗೆ ಅದೇ ರೀತಿಯಲ್ಲಿ ಉತ್ತಮ ಫಲಾಫಲಗಳಾಗಿ ಬದಲಾವಣೆಯನ್ನು ಆಗ್ತವೆ. ಇನ್ನು ಗೋಚಾರ ರೀತಿಯಿಂದ ನಾವು ನೋಡೋದಾದರೆ ತಾಯಿಗೆ ಈಗ ಪಂಚಮ ಶನಿ ದೋಷ ನಡೀತಾ ಇದೆ ವೃಷಭ ರಾಶಿ ಸ್ಥಾನವನ್ನು ನೋಡುವಾಗ. ಆದ್ದರಿಂದ ಇವರ ತಾಯಿ ಶನಿ ಭಗವಾನರ ದೋಷಕ್ಕೆ ಸಂಬಂಧಪಟ್ಟಂಥ ಪರಿಹಾರಗಳನ್ನು ಶ್ರದ್ಧಾ ಭಕ್ತಿಯಿಂದ ಪರಿಹಾರ ಮಾಡ್ಕೋಬೇಕಾಗುತ್ತೆ. ಒಟ್ಟಿನಲ್ಲಿ ಈ ಜಾತಕರ ತಾಯಿ ಟೆನ್ಷನ್ ಮಾಡ್ಕೊತಕ್ಕಂಥದ್ದಾಗಲಿ ಗಂಡಾಂತರಕ್ಕೆ ಒಳಗಾಗ್ತಕ್ಕಂಥದ್ದಾಗಲಿ ಏನು ಅಂಥ ಸಿಚುಯೇಷನ್ಸ್ ಇರೋದಿಲ್ಲ. ಹೀಗೆ ನೋಡೋ ರೀತಿಯಲ್ಲಿ ಮೀನ ರಾಶಿಗೆ ರಾಹು ಕೇತು ಇರ್ತಕ್ಕಂಥದ್ದು, ಇವರ ಜಾತಕದಲ್ಲಿ ಜನ್ಮ ರಾಶಿಯಲ್ಲಿ 4ನೇ ಮನೆಯಲ್ಲಿ ರಾಹು ಕೇತು ದೃಷ್ಟಿ ಇರೋದ್ರಿಂದ ಶ್ರೀ ಕ್ಷೇತ್ರ ಸುಬ್ರಹ್ಮಣ್ಯದಲ್ಲಿ ಸರ್ಪ ಸಂಸ್ಕಾರ, ಶಾಂತಿ ಹೋಮ, ಆಶ್ಲೇಷ ಬಲಿ, ನಾಗ ಪ್ರತಿಷ್ಠೆ ಮಾಡಿಸ್ತಕ್ಕಂಥದ್ದು ಬಹಳ ಉತ್ತಮ. ಅನುಕೂಲವಾದರೆ ಈ ಮಗುವಿಗೆ ಕಪ್ಪು ಎಳ್ಳಿನಿಂದ ತುಲಾಭಾರ ಸೇವೆಯನ್ನು ಮಾಡಿಸಿದರೆ, ಮಗು ಇನ್ನೂ ಚಿಕ್ಕದೇ ಆಗಿರೋದ್ರಿಂದ ತುಲಾಭಾರ ಸೇವೆಯನ್ನು ಕೊಡೋದ್ರಿಂದ ಈ ಮಗುವಿನ ದೋಷ ತಾಯಿಗೂ ತಟ್ಟೋದಿಲ್ಲ ಮತ್ತು ಈ ಮಗುವಿಗೂ ಇನ್ನೂ ಒಳ್ಳೆಯ ರೀತಿಯ ಫಲಾಫಲಗಳು ಮುಂದೆ ಸಿಗ್ತವೆ. ವೀಕ್ಷಕರೇ, ವಿಶೇಷವಾಗಿ 11ನೇ ಮನೆಯಲ್ಲಿರ್ತಕ್ಕಂಥ ಕುಜ ಚಂದ್ರರನ್ನು ನಾವು ಲಕ್ಷ್ಮೀನಾರಾಯಣ ಯೋಗ ಅಂತ ಕರಿತೀವಿ. ಲಗ್ನಾಧಿಪತಿಯಾದ ಚಂದ್ರ, ದಶಮ ಮತ್ತು ಪಂಚಮಾಧಿಪತಿಯಾದಂಥ ಕುಜ ಜೊತೆಯಲ್ಲಿರ್ತಕ್ಕಂಥದ್ದು, ಇದು ಮುಂದೆ ಶ್ರೀಮಂತಿಕೆಯ ಯೋಗವನ್ನು ತಂದುಕೊಡ್ತಕ್ಕಂಥದ್ದು ಅಥವಾ ಉನ್ನತ ಮಟ್ಟದ ಹುದ್ದೆಯನ್ನು ಅಲಂಕರಿಸುವ ಯೋಗವನ್ನು ಕೊಡ್ತದೆ. ಮತ್ತು ಆಯಾಯ ಸಂದರ್ಭದಲ್ಲಿ ದಶಾಭುಕ್ತಿಗಳಿಗೆ ಸಂಬಂಧಪಟ್ಟ ಹಾಗೆ, ಗೋಚಾರ ಫಲಕ್ಕೆ ಸಂಬಂಧಪಟ್ಟ ಹಾಗೆ ಪರಿಹಾರಗಳನ್ನು ಮಾಡ್ಕೊಂಡು ಹೋಗ್ತಕ್ಕಂಥದ್ದು ಈ ಜಾತಕರಿಗೆ ಉತ್ತಮ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.